ಬಹುಕೋಟಿ ಹಗರಣದ ಆರೋಪದಿಂದ ಸುದ್ದಿಯಾಗಿರುವ ಮುಡಾದಲ್ಲಿ ತಮ್ಮ ಕೆಲಸ ಮಾಡಿಸ್ಕೊಳ್ಳೋದಕ್ಕಾಗದೆ ಜನ ಪರದಾಡ್ತಾ ಇದ್ರು. ಇದೀಗ ರಿಲೀಫ್ ಸಿಕ್ಕಿದೆ. ತನಿಖೆಯಿಂದ ಮುಡಾ ಜನರ ಕೆಲಸಗಳಿಗೆ ಬ್ರೇಕ್ ಹಾಕಿತ್ತು. ಇದರಿಂದ ಖಾತೆ ಕಂದಾಯ ಮಾಡಿಸೋದಕ್ಕೆ ಪರದಾಡ್ತಾ ಇದ್ರು. ಇದನ್ನ ಮನಗಂಡ ಸರ್ಕಾರ ಜನರಿಗೆ ಗುಡ್ ನ್ಯೂಸ್ ನೀಡಿದೆ.
ಮುಡಾದಲ್ಲಿ ತನಿಖೆ ಟೆನ್ಷನ್, ನೆನೆಗುದಿಗೆ ಬಿದ್ದ ಜನರ ಕೆಲಸ. ಸಾರ್ವಜನಿಕರಿಗೆ ಗುಡ್ ನ್ಯೂಸ್ ನೀಡಿದ ಮೈಸೂರು ಜಿಲ್ಲಾಧಿಕಾರಿ. ನಿವೇಶನ, ಬಡಾವಣೆ ಖಾತೆ ಜವಾಬ್ದಾರಿ ಸ್ಥಳೀಯ ಸಂಸ್ಥೆ ಹೆಗಲಿಗೆ. ಮುಡಾ ಅಂದ್ರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ. ಸಾಂಸ್ಕೃತಿಕ ನಗರದಲ್ಲಿ ಬಡವರಿಗೆ ತಮ್ಮ ಕನಸಿನ ಸೂರು ಕೊಡಿಸುವ ಜವಾಬ್ದಾರಿ ಹೊತ್ತಿತ್ತು. ಆದ್ರೆ ಪ್ರಾಧಿಕಾರದಲ್ಲಾಗಿದ್ದ ಅವ್ಯವಹಾರಗಳಿಂದಾಗಿ ಸೂರು ಕೊಡೋದಿರ್ಲಿ, ಪಡೆದಿದ್ದ ನಿವೇಶನಗಳಿಗೂ ಖಾತೆ ಕಂದಾಯವಾಗದಂತ ಪರಿಸ್ಥಿತಿಗೆ ತಲುಪಿತು. ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರಿಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅಕ್ರಮವಾಗಿ ಬದಲಿ ನಿವೇಶನ ನೀಡಲಾಗಿದೆ ಅನ್ನೋ ಆರೋಪ ದೇಶದಾದ್ಯಂತ ಸುದ್ದಿಯಾಗಿತ್ತು. ಈ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಹಾಗೂ ಅವರ ಕುಟುಂಬದ ಮೇಲೆ ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಮುಡಾ ವಿಚಾರದ ತನಿಖೆಗೆ ಲೋಕಾಯುಕ್ತ, ಇಡಿ ಹಾಗೂ ನಿವೃತ್ತ ನ್ಯಾಯಾಧೀಶರ ಸಮಿತಿ ಎಂಟ್ರಿ ಕೊಟ್ಟಿತ್ತು. ಖುದ್ದು ಸಿಎಂ ಸಿದ್ದರಾಮಯ್ಯರೇ ವಿಚಾರಣೆ ಎದುರಿಸಿದ್ರು. ಪ್ರತಿನಿತ್ಯ ಮುಡಾದಲ್ಲಿ ತನಿಖೆಯ ವಿಚಾರವೇ ಜೋರಾಗಿತ್ತು. ಮುಡಾ ತನಿಖೆಯ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಕೆಲಸಗಳು ನೆನೆಗುದಿಗೆ ಬಿದ್ದಿದ್ವು. ಖಾತೆ, ಕಂದಾಯ ಸೇರಿ ಯಾವುದೇ ಕೆಲಸಗಳಾಗ್ತಿರ್ಲಿಲ್ಲ. ಇದರಿಂದ ಸಾರ್ವಜನಿಕರು ತೊಂದರೆ ಅನುಭವಿಸ್ತಾ ಇದ್ರು. ಇದೀಗ ಇದಕ್ಕೆ ಬ್ರೇಕ್ ಹಾಕಿರೋ ಮೈಸೂರು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ ಮುಡಾದ ಕೆಲಸವನ್ನ ಸ್ಥಳೀಯ ಸಂಸ್ಥೆಗಳಿಗೆ ಹಸ್ತಾಂತರಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಖಾತೆ ಕಂದಾಯ ಮಾಡುವ ಜವಾಬ್ದಾರಿಯನ್ನ ಮೈಸೂರು ಮಹಾನಗರ ಪಾಲಿಕೆ, ನಗರಸಭೆ ಹಾಗೂ ಪುರಸಭೆ ಪಂಚಾಯಿತಿಗಳಿಗೆ ಹಸ್ತಾಂತರಿಸುವಂತೆ ಆದೇಶ ಮಾಡಿದ್ದಾರೆ. ಇದಕ್ಕೆ ಎಲ್ಲಾ ಸಿದ್ಧತೆಗಳು ನಡೆದಿದ್ದು, ಹಸ್ತಾಂತರದ ಮಾಹಿತಿಗಳನ್ನೊಳಗೊಂಡ ಪಟ್ಟಿ ಟಿವಿ ನೈನ್ಗೆ ಲಭ್ಯವಾಗಿದೆ. ಮೊದಲನೇ ಹಂತದಲ್ಲಿ ಸುಮಾರು ಇನ್ನೂರ ಎರಡು ಖಾಸಗಿ ಬಡಾವಣೆಗಳ ಹಸ್ತಾಂತರವಾಗಲಿದೆ. ಈ ಬೆಳವಣಿಗೆಯಿಂದ ಮುಡಾದಲ್ಲಿ ಕೆಲಸ ಆಗದೆ ನೊಂದಿದ್ದ ಸಾರ್ವಜನಿಕರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. Ram, T V nine, Mysuru.